ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar. Prajaastra ವೆಬ್ ಪತ್ರಿಕೆಯ ಈ ಒಂದು ಯುಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಸಹಿತನೂ ಸ್ವಾಗತ. sindagi ಪಟ್ಟಣದ 842 ಸರ್ವೆ ನಂಬರ್ಗೆ ಏನ್ ಜಾಗಕ್ಕೆ ಸಂಬಂಧಪಟ್ಟಂತೆ ಮೊದಲಿಂದನೂ ಸಾಕಷ್ಟು ವಿವಾದಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಅಲ್ಲಿದ್ದಂತ 80ಕ್ಕೂ ಹೆಚ್ಚು ನಿವಾಸಿಗಳು ಕಳೆದ 20 ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಾ ಇದ್ರು. ಅವರಿಗೆ ಆ ಮೂಲ ಆಸ್ತಿ ಏನು ಮಾಲೀಕರಿದ್ದಾರೆ ಅದು ಜಾಗವನ್ನ ತೆರವು ಮಾಡ್ಬೇಕಂತ ಹೇಳಿ ಇದು ಕೋರ್ಟಿಂದ ಆದೇಶ ಬಂದ ಹಿನ್ನೆಲೆಯಿಂದಾಗಿ ಈಗ ಅದನ್ನ ತೆರವುಗೊಳಿಸುವಂತ ಕೆಲಸ ನಡೆದಿದೆ. ಹಾಗೆ ಅದನ್ನ ಏನೋ ಏಕಾಏಕಿ ತೆರವುಗೊಳಿಸ್ತಾ ಇರೋದನ್ನ ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಸಾರ್ವಜನಿಕರು ಈಗ ಅಂಬೇಡ್ಕರ್ ಸರ್ಕಲ್ ಹತ್ರ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ತಮ್ಮ ಏನು ಈ 20 ವರ್ಷಗಳಿಂದ ನಾವು ಅಲ್ಲಿ ವಾಸ ಮಾಡ್ತಾ ಇದೀವಿ, ನಾವು ಕುಟುಂಬನ ನಿರ್ವಹಣೆ ಮಾಡ್ತಾ ಇದೀವಿ, ಇಲ್ಲಿ ಮನೆಯನ್ನ ಕಟ್ಕೊಂಡಿದೀವಿ, ಎಲ್ಲವನ್ನು ಮಾಡ್ತಾ ಇದೀವಿ, ಈಗ ಈ ನಿರ್ಧಾರದಿಂದ ನಾವು ಬೀದಿಗೆ ಬಂದು ಇದೀವಿ ಅಂತ ಹೇಳ್ಬಿಟ್ಟು ತಮ್ಮ ಆಕ್ರೋಶವನ್ನ ಮತ್ತು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸಾಕಷ್ಟು ರೀತಿಯಿಂದ ಹೋರಾಟಗಳು ಮಾಡ್ಕೊಂಡು ಬಂದಿದೀವಿ. ನಾವು ಬೆಂಗಳೂರು ಸಹಿತ ಹೋಗಿದೀವಿ. ಸಂಬಂಧಪಟ್ಟಂತ ಅಧಿಕಾರಿಗಳನ್ನ, ರಾಜಕಾರಣಿಗಳನ್ನ, ಇವರೆಲ್ಲರನ್ನೂ ಸಹಿತ ನಾವು ಸಂಪರ್ಕ ಮಾಡುವಂತ ಕೆಲಸಗಳನ್ನ ಮಾಡಿದೀವಿ. ಆದ್ರೆ ಅದಕ್ಕೆ ನಮ್ಗೆ ನ್ಯಾಯ ಸಿಗುವಂತ ಕೆಲಸಗಳು ಆಗ್ತಾ ಇಲ್ಲ ಅನ್ನುವಂಥದ್ದು ಅಲ್ಲಿರುವಂತ ಸಾರ್ವಜನಿಕರಿಗೆ. ಹೀಗಾಗಿ ಈಗ ತೆರವುಗೊಳಿಸುವಂತ ಕೆಲಸ ಅಲ್ಲಿ ಸೋಂಪುರ ರಸ್ತೆಯಲ್ಲಿ ಇರುವಂತ ಏನು 842 ಸರ್ವೆ ನಂಬರ್ ಜಾಗ ಇದೆ, ಅಲ್ಲಿ ಕೆಲಸ ನಡೀತಾ ಇದೆ. ಇವ್ರಿಗೆ ಸಂಬಂಧಪಟ್ಟಂತ ಜನರು ಸಹಿತ ಅಲ್ಲಿದ್ದಾರೆ, ತಮ್ಮ ಮನೆಗಳನ್ನು ಉಳಿಸಿಕೊಳ್ಳುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಉಳಿದ ಅರ್ಧ ಕುಟುಂಬದ ಜನರು ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಹತ್ರ ಕೂತ್ಕೊಂಡು ಪ್ರತಿಭಟನೆ ಮಾಡುವ ಮುಖಾಂತರ ತಮಗೆ ನ್ಯಾಯ ಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಸ್ವತಃ ಅವ್ರ ಕಡೆಯಿಂದಾನೇ ಮಾತನಾಡ್ಸೋಣ, ಏನಾಗಿದೆ ಮತ್ತೆ ಎಲ್ಲೆಲ್ಲ ಹೋಗಿ ಭೇಟಿಯಾಗಿದ್ದಾರೆ, ಯಾಕೆ ಈ ದಿಢೀರಾಗಿ ಇದಕ್ಕಿಂತ ಹಿಂದೆ ಅಂದ್ರೆ AC ಅವರ ನೇತೃತ್ವದಲ್ಲಿ ಬಂದು ಜನರನ್ನ, ಸಾರ್ವಜನಿಕರನ್ನ ಮನವೊಲಿಸುವ ಕೆಲಸಗಳನ್ನೆಲ್ಲ ಆಗಿತ್ತು. ಅಲ್ಲಿರುವಂತಹ ನಿವಾಸಿಗಳ ಜೊತೆಗೆ AC ಅವರು ಇತ್ತೀಚೆಗೆ ಕೂತ್ಕೊಂಡು ಮಾತನಾಡಿ ಸಮಸ್ಯೆಗಳನ್ನ ಬಗೆಹರಿಸೋರಾಗಿದ್ದು ಮತ್ತೆ ಕಾಲಾವಧಿ ನೀಡಿರುದ್ರು ಅವ್ರಿಗೆ. ಅಂದ್ರೆ 2-3 ದಿನಗಳ ಕಾಲ ಕಾಲಾವಧಿಗಳನ್ನ ನೀಡಿ ನೀವು ಅದನ್ನ ಸ್ವಯಂ ಪ್ರೇರಿತವಾಗಿ ನೀವು ಮನೆಗಳನ್ನು ತಗೊಂಡು ಹೋದ್ರೆ ಅವರು ತೆರವುಗೊಳಿಸೋ ಕೆಲಸ ಅಂತಾಗಿತ್ತು. ತದನಂತರ ಏನೆಲ್ಲ ಬೆಳವಣಿಗೆಗಳಾಗಿದ್ದಾವೆ, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಬೆಂಗಳೂರು ಸಹಿತ ಹೋಗಿದ್ದಾನೆ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನಿವಾಸಿಗಳೇನಿದ್ದಾರೆ ಅವ್ರ ಬಾಯಿಂದನೇ ಕೇಳೋಣ ಏನ್ ಸಮಸ್ಯೆಗಳೆಲ್ಲ ಆಗಿದಾವೆ ಅನ್ನುವಂಥದ್ದು. ಹೇಳ್ರಿ.
ಅಲ್ಲ, ನಮಗ್ ಕೊಟ್ಟು 34 ವರ್ಷ ಐತ್ರಿ.
ಹಾ ರೀ.
ಚೌಧರಿ ಅವರು, ಇದು ಪೂಜಾರಿ ಡಾಕ್ಟರ, ಬೊಮ್ಮಣಿ ವಕೀಲ, ಬಸ್ಸು ಗೊಬ್ಬರ ಬಸ್ಸು ಇವ್ರೆಲ್ಲಾರು ಕೊಟ್ಟಿದ್ದಾರೆ.
ಹಾ
34 ವರ್ಷ ಆಯ್ತು. ಈಗ ಕಿತ್ತು ಮುಂದ MLA ಎಲ್ಲಾರ್ಗೆ ನಾನೇ ಸಹಾಯ ಮಾಡ್ತೀನಿ, ನಾನೇ ಸಹಾಯ ಮಾಡ್ತೀನಿ ಅಂತ ನಮಗ ಸುಳ್ಳು ಹೇಳಿ ಸುಳ್ಳು ಹೇಳಿ ನಮಗ್ ಇಲ್ಲಿ ತನ ತಂದ್ರು ಅವ್ರು. 12 ದಿನದಾಗೆ 3 ನೋಟಿಸ್ ಹಚ್ಚಿ ಬಿಟ್ರು ಅವ್ರು.
ಹಾ ರೀ.
12 ದಿನ 3 ನೋಟಿಸ್ ಹಚ್ಚಿ ಮನೆ ಖಾಲಿ ಮಾಡಿಸ್ಲಿಕತ್ತಾರ. MLA ನಾವು ಮುನ್ಸಿಪಾಲ್ಟಿ ಮುಂದ್ ಕುಂದ್ರಸರ MLA ಎಬ್ಸ್ಯಾರ್ರಿ, ನಾವೆಲ್ಲ ಸುದ್ದ ಮಾಡ್ತೀವಿ ನಿಮ್ಗ ಅಂತೀಸಿ.
ನೀವು ಎಲ್ಲೆಲ್ಲ ಹೋಗಿ ಬಂದಿದ್ದೀರಿ ಇವಾಗ? ಹಾ
ಆ ನಂತರ ಮತ್ತೆ ಅಲ್ಲಿ ಮನಿ ಮುಂದೆ ನಿಂದ್ರನ ಅಲ್ಲಿನೂ ನಾವ್ ಮಾಡ್ತೀನಿ ಅಂತ ಹೇಳ್ಯಾರ್ರಿ. ಬೆಂಗ್ಳೂರ್ಗ್ ಹೋದ್ರ ನಾ ಸರಿಯಾಗಿ ಮಾಡ್ತೀನಿ, ಅದೇ ಜಾಗನಾಗ ನಿಂತು ನಿಮ್ಗೆ ನಿಂದ್ರಿಸಿ ನಾ ಫೋಟೋ ತಕೋತೀನಿ, ಅದೇ ಜಾಗ ನಿಮ್ಗೆ ಮಾಡ್ತೀನಿ ಅಂತ ಹೇಳ್ಯಾರ.
ಹಾ.
ಇಷ್ಟ ಮಾಡಿ ಮೊನ್ನೆ ನಿನ್ನೆ ರೊಕ್ಕ 1 ಕೋಟಿ ರೂಪಾಯಿ ತಗೊಂಡಾರ್ರಿ ಎಲ್ಲಾರ ಕೈಲಿ.
ಯಾರು ತಗೊಂಡಾರ 1 ಕೋಟಿ ರೂಪಾಯಿ ರೀ?
ಒಂದ್ ಕೋಟಿ ಸೈಪನ್ ಕೊಡ್ತೀನಿ ಅಂತೇಸಿ MLA ಬಲ್ಲಿ ತಗೊಂಡ್ ಹೋಗಿವ್ರಿ ಎಲ್ಲಾರು.
ಹಾ
ತಗೊಂಡ್ ಹೋಗಿ ಈಗ ತಗೊಳಂಗಿಲ್ಲ ಅವ ಓಡ್ ಹೋಗ್ಯಾನ ಅಂತ ಅವ್ರು ಓಡ್ ಹೋಗ್ಬಿಟ್ಟಾರ್ರಿ.
ಹಾ
MLA ಸಾಹೇಬ್ರು ಓಡ್ ಹೋಗ್ಯಾರ.
ಹಾ
ಮತ್ತೆ ಎಲ್ಲಾ ಮುಸುಳು ಎಲ್ಲಾ ಬಡ ಜನಗ ಮೋಸ ಮಾಡ್ಯಾರ್ರಿ ಇವ್ರು.
ಹಾ.
ಮೋಸ ಮಾಡಿ ನಮಗ್ ಕಲಾಸ್ ಮಾಡಕ್ ಕೂತಾರ್ರಿ.
ಈಗೇನಲ್ಲಿ ಮನಿ ತೆರವುಗೊಳಿಸ್ಲತ್ತಾರ ಎಲ್ಲಾನು?
ಹಾ, ಎಲ್ಲಾರು ಅದು ಜಲ್ದಿ ತಕ್ಕೋರಿ ನೀವು, ಇಲ್ಲಿಕಂದ್ರ ನಿಮ್ ಮ್ಯಾಲ ಇದು ಇದು ಬಾಡೆ ಬೋಡೋಜನ್ ಹಚ್ಚಿ ಬಿಡ್ತೀವಿ ಅಲ್ಲಾಕತ್ತಾರ. ಪೊಲೀಸರು ಈ ದಿನ ಏನ್ ಮಕ್ಕೊಂಡಿವಿ ಅಂತ ನಾವಂದೇವು. ಮುನ್ಸಿಪಾಲ್ಟಿ ಅವರು ಕೇಸ್ ಆಡ್ಲಕತ್ತಾರ ಅಂತ ನಾವ್ ಬಿಟ್ಟಿದ್ದೆವು. ನೀವು ಯಾಕೆ ಬಂದ್ರಿ, ನಾವ್ ಕೇಸ್ ಆಡ್ತೀವಿ, ನಿಮ್ಗ ನಿಮ್ಮಂಗೆ ಆತೈತಿ ಹೋರಿ ಅಂತ ಮೋಸ ಮಾಡ್ಯಾರ ಮುನ್ಸಿಪಾಲ್ಟಿ ಅವರು. ಅವರೇ ಮೋಸ ಮಾಡ್ಯಾರ, MLA ಅವರನ್ನ ಫುಲ್ ಮೋಸ ಮಾಡ್ಯಾರ.
ಮತ್ ಮಾಜಿ ಶಾಸಕರು ಏನಾದ್ರು ಸಂಬಂಧಪಟ್ಟ ಅವ್ರಿಗೆ ಏನಾದ್ರು ಭೇಟಿ ಆಗಿದ್ರೆ ಅವ್ರು ಏನು ನಿಮ್ಗೆ ಏನಾದ್ರು ಬೆಂಬಲ ಕೊಟ್ಟಿದಾರ ಅಂತ ಹೇಳಿ?
ಮಾಜಿ ಶಾಸಕರು ಯಾರು ಇಲ್ಲೇ ಇಲ್ಲರಿ, ಯಾರು ಬಲ್ಲಿ ಹೋಗ್ಬೇಕ್ರಿ?
ಅಲ್ಲ, ಈಗ ಅನ್ಯಾಯ ಅಂತ ಅಂದ್ರೆ ಅವರು ಸಹಿತ ನಿಮ್ಗೆ ಸಂಬಂಧಪಟ್ಟಿರ್ತಾರೆ ಸಿಂಧಿಗೆ, ಅವ್ರೇನಾದ್ರು ತಮ್ಗೆ ನ್ಯಾಯ ಕೊಡಿಸುವಂತ ಕೆಲಸದಲ್ಲಿ ಏನಾದ್ರು?
ಅವ ಕೊಟ್ಟುದು ತಪ್ಪ್ರಿ, ಶರಣಪ್ಪ ಕೊಟ್ಟಿದ್ದು ತಪ್ಪಾಗೈತಿ. ಬಡ ಜನ ಮತ್ತೊಬ್ಬರ ಜಾಗ ಅವ್ರ ಅಪ್ಪನ ಜಾಗ ಕೊಡ್ಬೇಕಾಗಿತ್ತು, ಬೇರೆದವ್ರಿಗೆ ಜಾಗ ಕೊಟ್ಟು ನಮ್ಗೆ ಮೋಸ ಮಾಡಬಾರ್ದಾಗಿತ್ತು.
ಮುನ್ಸಿಪಾಲ್ಟಿ ಎಲ್ಲ
ಮುನ್ಸಿಪಾಲ್ಟಿ ಅವರೇ ಮೋಸ ಮಾಡ್ಯಾರ ನಮ್ಗೆ ಎಲ್ಲ ಫುಲ್.
ಕಟ್ಟು ಪರ್ಮಿಷನ್.
ಕಟ್ಟು ಪರ್ಮಿಷನ್ ಕೊಟ್ಟಾರ, ಬ್ಯಾಂಕ್ ಲೋನ್ ಕೊಟ್ಟಾರ್ರಿ, ಗರ್ಪಟಿ ತುಂಬ್ಕೊಂಡಾರ 20,000 2200 ಅದು ಗರ್ಪಟಿ ತುಂಬ್ಕೊಂಡಾರ್ರಿ. ಎಲ್ಲಾ ತುಂಬ್ಕೊಂಡು ಇದೇ 3 ವರ್ಷ ಒಳಗ ಹಿಂಗ್ ಮಾಡ್ಯಾರ ಮಾರ್ಲಕತ್ತಾರ್ರಿ. ಒಂದ್ 12 ದಿನದ ಒಳಗೆ ಮೋಸ ಮಾಡ್ಯಾರ ನಮ್ಗೆ.
ಈಗ ನಿಮ್ ಪರ್ಯಾಯ ಜಾಗ ಏನಾದ್ರು ಸೂಚಿಸಿಲ್ಲ ಇಲ್ಲಿ?
ಅಲ್ಲ, ಪರಿಹಾರ ಜಾಗನೂ ಇಲ್ಲ ಅಂತ ಸುಮ್ಮ 15 ದಿನ ಇಡ್ತಾರತ್ರ ತಗೊಂಡ್ ಹೋಗಿ ಮತ್ತೆ ಅಲ್ಲಿಂದ ಕಿತ್ಕೊಂಡು ಹೋಗ್ಬೇಕಂತ.
ಪರಿಹಾರನೂ ಕೊಟ್ಟಿಲ್ರಿ.
ಸತ್ರ ಸಾಯಲಕ್ಕಂದ್ರ ಎಲ್ಲಾರು ಅಲ್ಲೇ ಕೂತಾರ್ರಿ.
ಈಗ ಪರ್ಯಾಯ ಜಾಗ ಎಲ್ಲಿ ಇಲ್ಲ?
ಎಲ್ಲಿ ಇಲ್ಲ, ಪರಿಹಾರನೂ ಇಲ್ಲ, ನಮ್ದು ಏನೂ ಇಲ್ಲ ಇಲ್ಲ.
ಕೊಡ್ತೀನಿ ಅಂದಿಲ್ರಿ ಅವ್ರು, ಕೊಡ್ತೀನಿ ಅಂದಿಲ್ಲ ಅವ್ರು.
ಸತ್ತವರಿಗೆ ಪರಿಹಾರ ಕೊಡ್ತಾರ, ನೀವು ಇದ್ದವರಿಗೆ ಸತ್ ಹೊಡಿಲಕತ್ತಾರಲ್ಲ ನೀವು ಶಾಸಕರು. ಸತ್ತಾರ ಬಲ್ಲಿ ಹೋಗಿ ನೀವು ನ್ಯಾಯ ಕೇಳಿ ನೀವು ದುಡ್ಡು ತಗೊಂಡು ಅವ್ರಿಗೆ ನ್ಯಾಯ ಕೊಡಿಸ್ತಾರ, ನಮ್ಗೆ ಯಾಕೆ ನ್ಯಾಯ ಕೊಡಿಸ್ತಾರ? ನಾವ್ ಅಂತದ್ ಏನ್ ಮಾಡೀವಿ ಅದೇ ಹೇಳ್ರಿ. ನೀವು ಇಂತ ಕೆಟ್ಟ ಕೆಲಸ ಮಾಡೀವಿ ನಿಮ್ಗೆ ಕಿತ್ಲಕತ್ರ ಅಂತ ಹೇಳ್ರಿ.
ಮುಂಗೈಜೋರ್ಲಿ ಹೀಗತೆಗೆ ನೋಟಿಸ್ ಬರ್ದಾರಿ.
ಮುಂಗಾಜೋಳಿ ಅದೇ ಜಾಗ ಕಬ್ಜಾ ಮಾಡ್ಯಾರ ಅಂತ ಹೇಳ್ಯಾರ್ರಿ. ನಾವ್ ಕಬ್ಜಾ ಮಾಡಿಲ್ರಿ. ಕಬ್ಜಾ ಮಾಡುವ ನಮ್ ಸೊಕ್ಕಿತ್ರಿ.
ಒಯ್ದು ಕೊಟ್ಟ
ಊರಾನ್ ಮಂದಿ ಮೆಟ್ಟಿ ತಗೊಂಡ್ ನಮ್ ಕೊಳ ಕಟ್ರಿ ಕಬ್ಜಾ ಮಾಡಿದ್ರಂದ್ರ. ಈ ಸುಳ್ಳ ಗೊಳ್ಳ ಹೇಳಿ ಮುನ್ಸಿಪಾಲ್ಟಿ ಮಂದಿ ಈ ಶಾಸಕರು ಎಲ್ಲಾ ಹೊಲಸ್ ಕೆಲಸ ಮಾಡ್ಯಾರ್ರಿ.
ಈಗ ಮೊನ್ನೆ AC ಅವ್ರು ಬಂದಿದ್ರಲ್ಲ, ಅವಾಗ ಬಂದು ಅಲ್ಲಿ ನೀವೆಲ್ಲ ಇದ್ರಿ, AC ಅವರೆಲ್ಲ ಬಂದ್ರು, ತಹಸೀಲ್ದಾರ್ ಬಂದ್ರು, ಅವಾಗ ಬಂದು ತಮ್ಮ ಜೊತೆ ಎಲ್ಲ ಮಾತನಾಡಿದ್ರಲ್ಲ, ಅವಾಗೆಲ್ಲ ಏನ್ ಹೇಳಿದ್ರು ಅಂತ ನಿಮಗೆ?
ಅವರು ನೀವು ಹೊಂದಾಣಿಕೆ ಹಾಕ್ಯಾರಲ್ಲ, ಅವರು ನೀವು ಕಂಪನಿ ಏನ್ ಅಂತಾರ ನೋಡ್ರಿ, ಅಲ್ಲಕ್ ಬರ್ಲ ನಮಗ ಆ ಕೇಸಿ ರೊಕ್ಕ ಕೂಡ್ರತಕ್ಕೆ ಹೇಳಿ ಹೋದ್ರಿ ಅವರು.
ಹಾ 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 ಹಾ
ಅವ್ರ ಹೆಸರಾಗಿ ಬಂದದ, ಅದಕ್ಕ ಕಾಯ್ದೆಗ್ ತೆರಿಬಾಗ್ಬೇಕು, ಅದೇನು ಮಾಡ್ಲಕ್ ಆಗಲ್ಲತಕ್ಕೆ ಅಟ್ಟೆ ಹೇಳಿಕೆ ಬಣ್ಣ ಸಾರಿಸಿಕೆ ಹೋದ್ರಿ ಅವ್ರು.
ಹಾ ರೀ.
ರೊಕ್ಕನೇ ಕೂಡ್ರಿ ಅನ್ನೋ ಮಾತಾಡಿ ಹೋದ್ರಿ ಅವ್ರು. ಅದಕ್ಕೇನೋ ಅಷ್ಟು ಮಂದಿ ರೊಕ್ಕ 2 ಲಕ್ಷ 1 ಲಕ್ಷ ಬಡ್ಡಿ ಹಂಗ ತಗೊಳ ತಾಳಿ ಮಾರಿ ಮೂನೇನ ಮಾರಿ ಕಿವೇನ ಮಾರಿ ಎಲ್ಲ ಒಂದೊಂದ್ ಲಕ್ಷ ಗೊಳೆ ಮಾಡಿ ಇಟ್ಟದ್ ನೋಡ್ರಿ.
ಗಾಳಿ ಕದರ್ ಮಾಡಿ ಮಾರ್ಯಾರ್ರಿ.
1 ಕೋಟಿ ಕೊಟ್ರು ಅವ ವಲ್ಲತ್ತ ಹೇಳ್ತಾರ.
ಏನ್ ರೊಕ್ಕ ಕೊಟ್ಟಿದ್ದೀರಾ ನಿಮ್ ಕಡೆ ಅವ್ರಿಗೆ?
ಇಲ್ರಿ, ನಮಗ್ ಇಟ್
ಹಾ
ಎಲ್ಲಾ
ಶೆಡ್ಡಿಗೆ 3.5 ಲಕ್ಷ, ಕಟ್ಟಿದ ಮನೆಗೆ 5 ಲಕ್ಷ.
ಹಾ
ಇಟ್ ರೊಕ್ಕ ಕೊಟ್ರ ಜಾಗದ ಮ್ಯಾಗ ಉಳಿತ್ರಿ. ಇಲ್ಲಿ ಕಂದ್ರಿಲ್ಲ ಹಂಗಾರ್ದು ಹ್ಯಾಂಗ 20-30 ವರ್ಷ ಗಟ್ಲೆ ಅದೀವಿ ಕೇಸಿ ಎಲ್ಲ ಒಂದೊಂದ್ ಲಕ್ಷ ಆಗ್ತಿ. ಈಗ ಮುಂದೆ ನಾವ್ ಕಂತಿನ ಮ್ಯಾಗ ಮಾಡ್ತೀವಿ ಅಂದ್ರ ಅದಕ್ಕೂ ಹ್ಞೂ ಅಂದ್ವಿ ನಾವು. 1 ಕೋಟಿ ಕೊಡ್ಲ ಹೋದ್ರು ನೀನ್ ಬೆಳ್ತನ ನ್ಯಾಯ ಆದ್ರೂ ಅವ್ರು ಶಾಸಕರಿಗೆ ಏನಾದ್ರು ಮಾತೇ ಕೇಳಿಲತ್ತ ಅವ್ರು. ಮತ್ತೆ ಯಾರಿಗ್ ಗೊತ್ತ ಶಾಸಕರ ಮಾತು ಕೇಳಿಲ್ಲ ಅಂತ ಹೇಳ್ಕೇಸಿ ನಮ್ ಜನಕ್ಕೆಲ್ಲ ನೀನ್ ಬೆಳ್ತಾನೆ ಎಲ್ಲ ಓಡಾಡ್ದು ಮಾಡುದು ರಾತ್ರಿ 1ಕ್ಕೆ ಬಂದು ಕೂತೀವ್ರಿ ಇಲ್ಲಿ. ಬಾಳ ತ್ರಾಸ ಆಗ್ಯದ್ರಿ ನಮಗ.
ಕೊಳ್ಳ ತಾಳಿ ಪಿಳಿ ಎಲ್ಲ ಮಾಡ್ರಿ.
ನೀವೇನ್ ಹೇಳೋದು? ಕಾಲ ಗಡುವು ಸಹಿತ ಕೊಟ್ಟಿದ್ರು, ಅಂದ್ರೆ ನೀವು ಸ್ವಯಂಪ್ರೇರಿತವಾಗಿ ಇದನ್ನ ಮಾಡ್ಕೊಳ್ಳಿ ಅಂತ. ಆಗಿದ್ರು ಸಹಿತ ಇದು ಹೆಂಗೆ ದಿಢೀರ್ ಅಂತ ಮತ್ತೆ ಯಾಕೆ ಬಂದಿರುವಂತದ್ದು ಅಂತ
ಇದು ಇದು ಒಂಥರ ವಿಚಿತ್ರ ಅನಿಸ್ತದೆ. ಹೆಂಗಪ್ಪ ಅಂತಂದ್ರ ಈ ಬೇಲಿನೇ ಎದ್ದು ಹೊಲ ಮೈದಂತೆ ಒಂದು ಗಾದೆ ಇದೆ. ಆ ಪ್ರಕಾರವಾಗಿ ಸ್ಥಳೀಯ ಸಂಸ್ಥೆಯಾಗಿರ್ತಕ್ಕಂಥ ಪುರಸಭೆ ಸಂಪೂರ್ಣವಾಗಿ ಈ ಬಡ ಜನರ ಮೇಲೆ ಒಂದು ದಬ್ಬಾಳಿಕೆ ಮತ್ತು ದೌರ್ಜನ್ಯ ಎಸಗುವುದರ ಮೂಲಕ ಅವರನ್ನ ಇವತ್ತು ಸಮಾಜದಿಂದ ಹೊರಗ ಹೋಗದಂತ ಒಂದು ಉದಾಹರಣೆ ಇವತ್ತು sindagi ನಗರದೊಳಗೆ ಕಾಣ್ತದ. ಇಲ್ಲಿ ನಾನು ಸ್ಪಷ್ಟವಾಗಿ ನಿಮ್ಗೆ ಹೇಳ್ಬೇಕಂತಂದ್ರ 2002ರಲ್ಲಿ ಸರ್ಕಾರದಿಂದ ನಿವೇಶನ ಹಂಚಿಕೆ ಆಗ್ತದ, ಅವಾಗ ಯಾವುದೇ ತಕರಾರು ಬರೋದಿಲ್ಲ. ತದನಂತರ 2005ರೊಳಗೆ ಯಾರೋ ಪಿಟಿಷನ್ ಹೋಗಿದ್ದಾರೆ ಅಂತ ಹೇಳ್ತಾರ, ಅದನ್ನು ನಮ್ ಗಮನಕ್ಕೆ ತರೋದಿಲ್ಲ. ಆಮೇಲೆ ಇದೆಲ್ಲ ಕೇಸ್ ನಡೆದ್ರು ಆ ಯಾರ ಮಾಲೀಕ ಇದಾನ ಆ ಮಾಲೀಕ ಮತ್ತು ಅವರು ಇಬ್ಬರೇ ಫೇಸ್ ಮಾಡಿದ್ದಾರೆ ಹೊರತಾಗಿ ನಮ್ಮನ್ನ ಯಾರೂ ಇನ್ಕ್ಲೂಡಿಂಗ್ ಮಾಡಿಲ್ಲ ಈ ಕೇಸ್ನಲ್ಲಿ. ಇದು ಅಲ್ಲದೆ ಇವತ್ತಿನ ದಿವಸ ಇಮಿಡಿಯೇಟ್ಲಿ ಆಗಿ 15 ದಿನಗಳೊಳಗಾಗಿ 3 ನೋಟಿಸ್ ಹಾಕಿ ಇವತ್ತು ಅದೇ ಪುರಸಭೆ ಇಲಾಖೆಯವರು ನೀವು ಅತಿಕ್ರಮಣ ಅದಿರಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟು ಇವತ್ತು ಅಲ್ಲಿ ಡೆಮಾಲಿಷನ್ ಮಾಡುವಂತ ವ್ಯವಸ್ಥೆ ನಿರ್ಮಾಣ ಮಾಡ್ಯಾರ. ಇವತ್ತು ಈ ಸ್ಥಿತಿ ಬರ್ಲಕ್ ಕಾರಣನೇ ಇವತ್ತು ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು. ಈ ಅವರನ್ನ ಹಿಡಿದು ಕೂಡಿಸಿದ್ರ ಇದ್ರೊಳಗೆ ಏನು ಸತ್ಯಾಂಶ ಇದೆ ಅಂತಕ್ಕಂಥದ್ದು ಎಲ್ಲಾನು ಹೊರಗೆ ಬರ್ತದೆ. ಅದಕ್ಕೆ ಉದಾಹರಣೆಯಾಗಿ ಒಂದು ನಮ್ಮ ತಾಲೂಕಿನ ADLR ಒಂದು ರಿಪೋರ್ಟ್ ಕೊಡ್ತಾರೆ. ಇವರು ನೋಟಿಸ್ ಕೊಟ್ಟ ತಕ್ಷಣ ನಾವು 842/2 ಸಂಬಂಧಪಟ್ಟ ಹಾಗೆ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ನಿಮ್ಮಲ್ಲಿ ದಾಖಲೆಗಳು ಇದಾವ ಅಂತ ಹೇಳಿ ನಾವು ಅರ್ಜಿ ಕೊಡ್ತೀವಿ. 2ನೇ ತಾರೀಕು ಕೊಡ್ತೀವಿ, 2ನೇ ತಾರೀಕು ಕೊಡ್ತೀವಿ 8ನೇ ತಿಂಗಳದೊಳಗ. ಅವ್ರು ಹೊಳ್ಳಿ 2 ದಿನದೊಳಗೆ ನಮ್ಗೆ ಉತ್ತರ ಕೊಡ್ತಾರೆ. 842/2 ಸಂಬಂಧಪಟ್ಟ ಆಸ್ತಿ 2 ಎಕರೆ 10 ಗುಂಟೆ ಸಂಬಂಧಪಟ್ಟ ಆಸ್ತಿಗೆ ಯಾವುದೇ ರೀತಿ ದಾಖಲೆಗಳಿಲ್ಲ, ಅದು ಕೊಳ್ಳ ಆಸ್ತಿ ಇದೆ, ನೀವು ಕೋರ್ಟ್ ನಲ್ಲಿ ಹೋಗಿ ಬಗೆಹರಿಸೋ ರೀತಿ ತಾಲೂಕು ADLR report ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಇದು. ಇಷ್ಟೆಲ್ಲಾ ಭ್ರಷ್ಟಾಚಾರ ಇದ್ರು ಇವತ್ತು ಯಾವುದೇ ಒಬ್ಬ ತಾಲೂಕು ಆಡಳಿತ ಅಧಿಕಾರಿಗಳಾಗಿರ್ಬೋದು, ಪುರಸಭೆ ಮುಖ್ಯ ಅಧಿಕಾರಿಗಳಾಗಿರ್ಬೋದು, ಜನರ ಪರವಾಗಿ ಇವತ್ತು ನಿಲ್ತಾ ಇಲ್ಲ. ಯಾರು ಲಂಚ ಕೊಟ್ಟು ಕೆಲಸ ಮಾಡ್ಕೋತಾರ ಅವ್ರ ಪರವಾಗಿ ಸ್ಪಷ್ಟವಾಗಿ ಇವತ್ತೇನದ ತಾಲೂಕು ಆಡಳಿತ ಕೆಲಸ ಮಾಡ್ತದ ಅಂತಕ್ಕಂಥ ಉದಾಹರಣೆ ಇವತ್ತು ADLR ಕೊಟ್ಟ ರಿಪೋರ್ಟನೇ ಇದಕ್ಕೆ ಉದಾಹರಣೆಯಾಗಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇನೇ ಇರ್ಲಿ, ಇವತ್ತು ಸ್ಥಳೀಯ ಶಾಸಕರಾಗಿರ್ಬೋದು,
ಅಲ್ಲ, ನೀವು ಅವ್ರ AC ಅವ್ರು ಬಂದ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ತರಬೋದಿತ್ತಲ್ಲ ಅಂತ ಇದೆಲ್ಲ ಸಹಿತ.
AC ಅವರು ಬಂದಂತ ಸಂದರ್ಭದೊಳಗ ನಾವು ಇದನ್ನ ಅಷ್ಟೇ ತಂದಿಲ್ಲ ಸರ್. ಇದಲ್ಲದೆ 96 DC ಅವರು ಅಕ್ವೈರ್ ಮಾಡ್ಕೊಂಡಿರ್ತಕ್ಕಂಥ 17 ಎಕರೆ 30 ಗುಂಟೆ ಅಕ್ವೈರ್ ಮಾಡ್ಕೊಂಡಿರ್ತಕ್ಕಂಥ PT seat ಸಹಿತ AC ಅವ್ರ ಮುಂದೆ ಇಡ್ತೀವಿ. ಆಗ ಅವರು PT seat ನೋಡಲ್ಲ, ನಾವೇನು ನೋಡಲ್ಲ, ನಾವು ಕೋರ್ಟ್ ಆದೇಶ ಅದ, ಆ ಕೋರ್ಟ್ ಆದೇಶ ನೋಡ್ತೀವಿ. ನಮ್ಗೆ DC ಅವ್ರು ಬಂದು ನಿಮ್ಗೆ ಏನದ ಮಾಹಿತಿ ಕೊಡ್ಲಕ್ ಹೇಳ್ಯಾರ, ಅದನ್ನ ಅಷ್ಟೇ ಮಾಡ್ತೀವಿ ನಾವು. ಅದು ಬಿಟ್ಟು ಬೇರೆ ನಾವು ಯಾವ ನಿಮ್ಮ ಅವನು ಕೊಟ್ಟಿ ಅದಾವೋ ಗೊತ್ತಿಲ್ಲ, ಏನೋ ನಿಜವಾಗಿ ಅದಾವೋ ಗೊತ್ತಿಲ್ಲ, ಅದನ್ನ ನಾವು ಪರಿಶೀಲನೆ ಮಾಡಲ್ಲ.
ಈಗ ಕೋರ್ಟ್ ಆದೇಶ ಏನದ ಅದನ್ನ ನಾವು ಪಾಲನೆ ಮಾಡ್ತೀವಿ ಅಂತಕ್ಕಂಥ ಮಾತು ಅವರು ಸ್ಪಷ್ಟವಾಗಿ ಅವತ್ತು ಎಲ್ಲರ ಮುಂದೆ ಹೇಳಿ ಹೋಗಿರ್ತಕ್ಕಂಥ ಮಾತು ಸರ್.
ಅಲ್ಲ, ಅಟ್ಲೀಸ್ಟ್ ನಿಮ್ಗೆ ಪರ್ಯಾಯವಾಗಿ ಸೂಚಿಸುವಂತದ್ದು ಏನಾದ್ರು ಜಾಗ ಆಗಿರ್ಬೋದು ಅಥವಾ ಅದಕ್ಕೆ ಪರ್ಯಾಯ ರೂಪದಲ್ಲಿ ಏನಾದ್ರು ಕೊಡುವಂತದ್ದು ಸ್ಥಳೀಯ ಶಾಸಕರು ಏನಾದ್ರು ಹೇಳಿದಾರ ಅಥವಾ ಮಾತಾಡಿದಾರ ಏನು ಅಂತ?
ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೆಲವು 2 ದಿನಗಳ ಹಿಂದೆ ಆಲಮಟ್ಟಿ ಬಾಗಿನ ಅರ್ಪಣೆ ಮಾಡ್ಲಿಕ್ಕೆ ಸಿಎಂ ಅವರು ಬರ್ತಾ ಇದ್ರು. ಅದರ ಹಿಂದಿನ ದಿನ ಬೆಂಗಳೂರಲ್ಲಿ ನಾವು ಅವರನ್ನು ಮೀಟ್ ಮಾಡ್ಬೇಕಂತ ಸುಮಾರು ಒಂದು 70 ಜನ, ನಾವು 71 ಕುಟುಂಬದವರು ವೆಹಿಕಲ್ ಬಸ್ ಮಾಡ್ಕೊಂಡು ಸುಮಾರು 1 ಲಕ್ಷ ಖರ್ಚು ಮಾಡ್ಕೊಂಡು ಬೆಂಗಳೂರಿಗೆ ಹೋದ್ರ ಅಲ್ಲಿ ನಮ್ಮನ್ನ ಸಿಎಂ ಭೇಟಿ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ಆಮೇಲೆ ನಮಗೆ ಸಂಬಂಧಪಟ್ಟ ಉಸ್ತುವಾರಿ ಸಚಿವರನ್ನ ಭೇಟಿ ಆಗ್ಬೇಕಂದ್ರೆ ಅವರನ್ನು ಭೇಟಿ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ನಮ್ಮ ಸ್ಥಳೀಯ ಶಾಸಕರೇ ನಾ ಸಮಸ್ಯೆ ಬಗೆಹರಿಸ್ತೀನಿ ಅಂತೇಳಿ ಅಲ್ಲಿ ಎಲ್ಲಚ್ಚಿಗೆ ಅವ್ರ ರೂಮಿಗೆ ಕರೆಸಿ ಸ್ಪಷ್ಟವಾಗಿ ನಮಗ ಇದು ನನ್ನ ಆಸ್ತಿ ಅದ, ನಾ ಬಗೆಹರಿಸ್ಕೊಡ್ತೀನಿ, ನೀವು ನಮ್ಮವ್ರದ್ರಿ ಅಂತಕ್ಕಂಥ ಭರವಸೆ ಕೊಟ್ಟು ನೀವು ಊರಿಗೆ ಹೋರಿ ಏನು ಮಾಡಿಕೊಡಲ್ಲ ಅಂತೇಳಿ ಭರವಸೆ ಕೊಟ್ಟಾಗ ನಾವು sindagi ಬಂದು ನಿನ್ನೆ ಹೋಗಿ ನಾವು ಶಾಸಕರಿಗೆ ಇವರೆಲ್ಲ ಪ್ರೊಟೆಕ್ಷನ್ ತಗೊಂಡ ನಂತರ ಸರ್ ಹಿಂಗಾಗಿದೆ ಏನ್ ಮಾಡೋದು, ಈಗ ಬೆಳಿಗ್ಗೆ ಬರ್ತೀನಿ ಅಂತ ಹೇಳ್ಯಾರ, ಎಲ್ಲ ಪ್ರೊಟೆಕ್ಷನ್ ಸಜ್ಜಾಗ್ಯದ, ಏನು ಮಾಡ್ಲಿಕ್ಕೆ ಬರಲ್ಲಪ್ಪ, ಕೋರ್ಟ್ ಆದೇಶ ಅದ, ಅವರಿಗೆ ಆಫೀಸರ್ಗಳಿಗೆ ಒಂದ್ 2 ತಾಸು ಕೈ ಮುಗೀರಿ, ನಮ್ಮ ಆಸ್ತಿ ನಮ್ಮ ಸಾಮಾನುಗಳೆಲ್ಲ ತಕೋತೀವಿ, ತಕೊಂಡ್ಮೇಲೆ ನೀವು ಡೆಮೊಲೇಷನ್ ಮಾಡ್ರಿ ಅಂತ ಹೇಳಕ್ಕೆ ಹೇಳ್ರಿ ಅಂತಕ್ಕಂಥ ಒಂದು ಉಡಾಪೆ ಉತ್ತರ ಇವತ್ತು ಒಬ್ಬ ಕ್ಷೇತ್ರದ ಮೇಲೆ ಈ ರಾಜ್ಯದೊಳಗೆ ಇಂಥ ಒಬ್ಬ ಉಡಾಪೆ ಉತ್ತರ ಹೇಳುವಂತ ಶಾಸಕರನ್ನ ನಾನು ಯಾವತ್ತೂ ನೋಡಿಲ್ಲ ಅಂತಕ್ಕಂಥ ಮಾತು ಇವತ್ತು ನಿಮ್ಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಯಾಕಂದ್ರೆ ಈ ಹಿಂದೆ ಸಹಿತ ನೀವೇ ಹೇಳಿದ್ರಿ ಶಾಸಕರು ನಮ್ ಜೊತೆಗಿದ್ದಾರೆ, ಅವ್ರು ನಮ್ ಎಲ್ಲವೂ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾರೆ ಅಂತ ನೀವೇ ಹೇಳಿದ್ರಿ ಸಹಿತನು.
ಹೌದು,
ಈ ಶಾಸಕರು ಈಗ ನಮ್ ಪರವಾಗಿ ನಿಂದಿರ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ, ಮತ್ತೆ ಹಂಗಾದ್ರೆ ಏನಾಯ್ತು ಅಂತ?
ಇಲ್ಲಿ ಸಮಸ್ಯೆ ಏನಾಗಿದೆಯಪ್ಪ ಅಂತಂದ್ರೆ ಅವರು ರಾಜಕೀಯವಾಗಿ ಇಲ್ಲಿ ಬಡವರು ಇದ್ದಾರೆ ಅಂತಕ್ಕಂಥ ಒಂದು ಕರುಣೆ ಇಲ್ಲ. ಹಿಂದೆ 84ರಲ್ಲಿ ಅವ್ರ ತಂದೆಯವರು ಮೊದಲು ಅಲ್ಲಿ ಆ ಜಮೀನಿಗೆ ಸಂಬಂಧಪಟ್ಟಂಗೆ ಕೇಸ್ ಹಾಕಿದ್ರು. ತದನಂತರ ಎಲ್ಲಾ ಜನ ಆರಿಸ್ತಂತಗಳೇ ಅವ್ರೇನಾದ್ರು ನನಗೆ ಆರಿಸ್ತಂದ್ರ ಅಂತ ಹೇಳಿ ಆ ಆಸ್ತಿನ ಪುರಸಭೆಗೆ ಬಿಟ್ಟು ಕೊಟ್ಟಿದ್ರು. ಇವತ್ತು ಅದೇ ಆಸ್ತಿನ ಇವತ್ತು ಅದೇ ದಿವಂಗತ MC ಮನಗುಳಿಯವರ ಮಗ ಶಾಸಕ ಇವತ್ತು ಅವರು ಇವತ್ತು ನನ್ನ ಕ್ಷೇತ್ರದಾಗ ಹಿಂದೆ ನಮ್ಮ ಅಪ್ಪವ್ರ ಹೆಸರು ಆಸ್ತಿ ಕಸೋತಾರಪ್ಪ, ನಾವು ಆರಿಸ್ ಬಂದ್ರ ಅಂತ ಹೇಳಕ್ಕೆ ನಮಗೆ ಇನ್ನೂ ಹೆಸರು ಅಳ್ಕಿಲ್ಲಪ್ಪ, ನಾ ಆ ಕೆಲಸ ಮಾಡಲ್ಲ, ನಿಮ್ ಕೆಲಸ ಮಾಡಿಕೊಡ್ತೀನಿ, ನಿಮ್ಗೆ ಎಲ್ಲಿ ಕಿತ್ತುವಂಗ್ ಮಾಡಲ್ಲ ಹೇಳಿದ ಮೇಲೆ ಇವತ್ತು ಅದೇ ಶಾಸಕರೇ ಪ್ಲೇಟ್ ಚೇಂಜ್ ಮಾಡಿ ಒಂದು ಈ ರೀತಿ ಏನದ ಜನರನ್ನು ಒಕ್ಕಲೆಬ್ಬಿಸುವಂತ ವ್ಯವಸ್ಥೆ ನಿರ್ಮಾಣ ಸ್ವತಃ ಕ್ಷೇತ್ರದ ಶಾಸಕರೇ ಅವ್ರ ಮನಸ್ಸು ಮಾಡಿದ್ರೆ ಒಂದು ಸೆಕೆಂಡಿನೊಳಗ ಅವ್ರ ಮೀರಿ ಯಾವುದೂ ಕೆಲಸ ಆಗಲ್ಲ ಈ sindagi ಒಳಗೆ. ಒಂದು ನಾಯಿ ಬರ್ಬೇಕಾದ್ರೆ ಅವ್ರಿಗೆ ಕೇಳಿ ಬರ್ಬೇಕಾಗ್ತದೆ ಈ sindagi ಮತಕ್ಷೇತ್ರದಾಗ. ಇದನ್ನೆಲ್ಲವನ್ನು ಅವ್ರು ಅಲ್ಲಗಳದು ಬಡವ್ರನ್ನ ನಾವು ಏನೇ ಮಾಡ್ಲಿ ಬಡವ್ರನ್ನ ಸೇವ್ ಮಾಡ್ಬೇಕಂತಕ್ಕಂಥ ಉದ್ದೇಶ ಅವ್ರಲ್ಲಿ ಇಲ್ಲ. ಪ್ರಯತ್ನ ಮಾಡಿದ್ದಾರೆ, ಅದು ವಿಫಲವಾಗಿದೆ. ಹೆಂಗಪ್ಪ ಅಂತಂದ್ರೆ ಬೇಜವಾಬ್ದಾರಿ ಪ್ರಯತ್ನ ಅದು ಎಂದೂ ಸಕ್ಸಸ್ ಆಗಲ್ಲ ಅಂತಕ್ಕಂಥ ಮಾತು ಸಹಿತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಲ್ಲ, ಪರ್ಯಾಯವಾಗಿ ಏನಾದ್ರು ಸೂಚಿಸುವಂತ ಕೆಲಸ ಏನಾದ್ರು ಮಾಡಿದಾರ ಅನ್ನುವಂಥದ್ದು?
ಅದ್ರ ಬಗ್ಗೆ ನಾನು ಕೇಳಿದೆ, ಅದಕ್ಕೆ ಅವ್ರ ಬಳಿ ಉತ್ತರನೇ ಇಲ್ಲ ಸರ್. ಹಿಂಗ ಮತ್ತೆ ಈಗ ಡೆಮೊಲಿಷನ್ ಮಾಡ್ತಾರೆ, ಮತ್ತೆ ಮುಂದೆ ಹೆಂಗ್ ಮಾಡೋದು ಸರ್, ಎಲ್ಲ ನೀವು ಹೇಳಿದ್ರೆ ಏನ್ರಿ ಅನುಕೂಲ ಆಗ್ಬೋದು ಅಂತ ನಾವು ಕೇಳ್ಕೊಂಡಾಗ ಏನ್ ಹೇಳ್ತೀರಿ? ಒಳ್ಳೊಳ್ಳೆ ಅದನ್ನ ಹೇಳ್ತೀರಿ. ನಾವೇನು ಹೋಗಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ. ಸುಪ್ರೀಂ ಕೋರ್ಟಿಗೆ ಹೋಗಿ 5-6 ಲಕ್ಷ ಹಾಕಿವಿ ಅಂತ ಹೇಳಿದ್ರು. ಅದನ್ನ ಹೋಗಿದ್ದ ಕಾಪಿ ಸಹಿತ ನಮಗ್ ಕೊಟ್ಟಿಲ್ಲ ಅಲ್ಲಿ.
ಅಲ್ಲ, ಅದು ಅಲ್ಲ, ನಿಮ್ಗೆ ಪರ್ಯಾಯ ಮತ್ತೆ ಬೇರೆ ಎಲ್ಲಾದ್ರೂ ಜಾಗ ಸೂಚಿಸುವಂತದ್ದು, ಅಂದ್ರೆ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಂತದ್ದು ಜಾಗ ಮತ್ತೆ ಎಲ್ಲಾದ್ರೂ ಕೊಡುವಂತ ಕೆಲಸ ಅದು ಏನಾದ್ರೂ ಹೇಳಿದಾರ ಅನ್ನುವಂತ.
ಇವತ್ತಿಗೂ ನಾವು ನಿನ್ನೆ ರಾತ್ರಿ 12 ಗಂಟೆವರೆಗೂ ಶಾಸಕರ ಮನೆಯಲ್ಲಿದ್ದೆವು. ಇದಕ್ಕೆ ಸಂಬಂಧಪಟ್ಟಂಗ ನಾವು ಏನು ಪರ್ಯಾಯ ವ್ಯವಸ್ಥೆ ಕೇಳಿದಾಗ ಅದಕ್ಕೆ ಯಾವುದೂ ಉತ್ತರ ಕೊಟ್ಟಿಲ್ಲ. ಇವತ್ತು ಈ ಸಂದರ್ಭದಲ್ಲಿ ಈ ಸ್ಥಳದೊಳಗ ಒಂದು ನಿನ್ನೆ ರಾತ್ರಿಯಿಂದ 50 ಜನ ಇದ್ದೆವು. ಇವತ್ತು ಅಲ್ಲಿ ಕೆಡವಲಕತ್ತಾರ ಅಂದಾಗ ಅವ್ರವ್ರ ಸಾಮಾನುಗಳು ಎಲ್ಲ ಜೋಪಾನ ಮಾಡ್ಕೊಳಕ್ ಒಂದ್ ಅರ್ಧ ಜನ ಅಲ್ಲಿಗೆ ಹೋಗ್ಯಾರ. ನಿನ್ನೆ ತೆಗೆದಿಟ್ಟವ್ರು ಏನದ ಇವತ್ತು ಈ ಸ್ಥಳದೊಳಗೆ ಕೂತಾರ. ಇದನ್ನೆಲ್ಲವನ್ನು ಮನಗಂಡಿರ್ತಕ್ಕಂಥ ಶಾಸಕರು ಯಾವುದೇ ಮೌನವಾಗಿ ಕೂತಿರುವುದೇ ಇದಕ್ಕೊಂದು ಈ ಪ್ರತಿಭಟನೆಗೆ ಉದಾಹರಣೆ ಆಗ್ಯದ ಅಂತ ಹೇಳ್ತೀನಿ.
ಅಲ್ಲ, ಹಿಂದಿನ ಪೀರಿಯಡ್ ಅಲ್ಲಿ ಇದ್ದಂತ ಶಾಸಕರು ಗಮನಗಳ ಅವ್ರು ಏನಾದ್ರೂ ಈ ಕೆಲಸಗಳಲ್ಲಿ ಏನಾದ್ರೂ ಮಾಡಿಲ್ವಾ ಅಂತ, ಈ ಹಿಂದೆ ಶಾಸಕರುಗಳಿದ್ರು ಅದ್ರಿದ್ದಂತ ಶಾಸಕ, ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಇದು ಬರ್ತಾ ಇದೆ, ನ್ಯಾಯಾಲಯದಿಂದ ಇದೆ, ತಮ್ಗೆಲ್ಲ ಇದೆ, ಅವ್ರೇನಾದ್ರೂ ಬಗೆಹರಿಸೋಂತ ಕೆಲಸಗಳು ಏನಾದ್ರೂ ಮಾಡಿಲ್ವಾ ಅಂತ.
ಈ ನಾಲ್ಕು
ಯಾಕಂದ್ರೆ ಈಗ ಬಂದು ಈ ಶಾಸಕರು 2 ವರ್ಷ ಆಗಿದೆ, ಅದಕ್ಕಿಂತ ಪೂರ್ವದಲ್ಲಿದ್ದ ಶಾಸಕರಿಗೆ ಏನಾದ್ರೂ ಇದು ಗಮನದಲ್ಲಿ ಇರಲಿಲ್ಲ ಅಂತ ನಾನು.
ಈಗಿದ್ದ ಶಾಸಕರನ್ನ ನಾವು ನಿವೇಶನ ಸಮಸ್ಯೆ ಹಿಂಗಿದೆ ಅಂತ ಕೇಳಿದಾಗ, ನಾ ಈಗ ಶಾಸಕ ಆಗೀನಿ, ಎಲ್ಲಾನು ತಂದು ನನ್ನ ಮೈ ಮೇಲೆ ಹಾಕ್ಬೇಡ್ರಿ ಅಂತ ಹೇಳಿದ್ರು. ಆಯ್ತು, ಒಪ್ಕೊಂಡೆವು. ಮಾಜಿ ಶಾಸಕರು ಕೊಟ್ಟ ಈ ಆಸ್ತಿಯನ್ನ ಹಕ್ಕುಪತ್ರಗಳು ಕೊಟ್ಟಂತ ಶಾಸಕರುಗಳಿಗೆ ನಾವು ಹೋದಾಗ, ನಮ್ಮ ಪ್ರಮುಖರು ಹೋದಾಗ ಉಳಿಸಿ ಕೊಡ್ತೀನಿ ಅಂತ ಅವರು ಮಾತು ಹೇಳಿದ್ರು. ಆ ಸಂದರ್ಭದೊಳಗ ಅಲ್ಲಿ ಪ್ರಮುಖರಿಗೆ ಇಲ್ಲಿ ಕರೆದಾಗ ಆ ಶಾಸಕರಿಗೆ ಆಗಿ ಬರಲ್ಲ, ಅಲ್ಲಿ ಹೋದಾಗ ಈ ಶಾಸಕ ಮಾಜಿ ಶಾಸಕರಿಗೆ ಆಗಿ ಬರಲ್ಲ. ಈ ರೀತಿ ಒಟ್ಟಾರೆಯಾಗಿ ರಾಜಕಾರಣ, ಸ್ಪಷ್ಟವಾಗಿ ರಾಜಕಾರಣ ಮಾಡ್ತಾ ಇದಾರೆ. ಯಾರ ಮೇಲೆ ಮಾಡ್ತಾ ಇದಾರಪ್ಪ ಅಂದ್ರೆ ದಿನಗೂಲಿ 100 ರೂಪಾಯಿ ದುಡ್ಕೊಂಡ್ ತಿನ್ನುವಂತ ಬಡವ ಜನರ ಮೇಲೆ ಇವತ್ತು ರಾಜಕಾರಣ ಮಾಡ್ಲಕತ್ತಾರ. ಇದು ಮಾಡಬೇಡ್ರಿ ಅಂತ ನಾ ಹಿಂದಿನ ಡಿಬೇಟ್ ನಲ್ಲೂ ನಿಮ್ಮ ಮುಖಾಂತರ ನಾ ಮನವಿ ಮಾಡ್ಕೊಂಡಿದ್ದೆ. ಅದಕ್ಕೆ ಯಾವುದೇ ರೀತಿ ಅವರು ಕಿಮ್ಮತ್ತು ಕೊಟ್ಟಿಲ್ಲ. ಒಟ್ಟು ಜನರನ್ನ ಒಕ್ಕಲೆಬ್ಬಿಸುವುದೇ ಅವ್ರ ಉದ್ದೇಶ ಆಗಿದೆ.
ಅಂದ್ರೆ ಈಗ ಹಾಲಿ ಮತ್ತು ಮಾಜಿ ಶಾಸಕರ ನಡುವಂತ ಮುಸ್ಕಿನ್ ಗುದ್ದಾಟದಿಂದಾಗಿ ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಇರುವಂತದ್ದು.
100% ಇವ್ರು ಏನೇ ಮಾಡಿದ್ರು ಬಡವ್ರಿಗೆ ಒಳ್ಳೇದ್ ಮಾಡ್ಲಿಕ್ಕೆ ಬಂದಿಲ್ಲ. 2 ದಿನಗಳ ಹಿಂದೆ ನಗರಸಭೆ ಮಾಡಿವಿ ಅಂತೇಳಿ ಎಷ್ಟೋ ಅದ್ದೂರಿಯಾಗಿ ಎಷ್ಟೋ ಲಕ್ಷ ಖರ್ಚು ಮಾಡಿದ್ರು. ಇವತ್ತು ಆ ನಗರಸಭೆ ತಂದದ್ದು ಯಾರ ಹಿತಕ್ಕಾಗಿ ತಂದಿರಿ ಅಂತಕ್ಕಂಥ ಪ್ರಶ್ನೆ ಸಹಿತ ಇವತ್ತು ನಾವು ಕೇಳ್ಬೇಕಾಗ್ತದ. ಇವತ್ತು ಜನಾನೇ ಇಲ್ಲ ಅಂದ್ಮೇಲೆ ನೀವು ನಗರಸಭೆ ತಂದು ಯಾವ ಪುರುಷಾರ್ಥಕ್ಕಾಗಿ ನೀವು ನಗರಸಭೆ ಮಾಡಿರಿ ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಮಾಡ್ಬೇಕಾಗ್ಯದ ನಾವು.
ಈಗ ನಿಮ್ ಮುಂದಿನ ನಡೆ ಏನು ಅನ್ನೋದು?
ನಮಗ ಶಾಸಕರಲ್ಲಿ ಶಾಸಕರ ಒಂದು ಬೆಲ್ಟ್ ಆಗಿರ್ಬೋದು, ನಮಗ ಒಂದು ಪರಿಹಾರ ಕಲ್ಪಿಸು ಮಠ ಈ ಸ್ಥಳಕ್ಕೆ ಬಂದು ಅವ್ರು ಹೇಳೋ ಮಠ ನಾವೇನಾದ್ರು ಇಲ್ಲಿಂದ ಕದಲ್ಬಾರ್ದು ಅಂತಕ್ಕಂಥದ್ದು ವಿಚಾರ ಮಾಡಿದ್ದೀವಿ. ಈಗ ಅಲ್ಲೆಲ್ಲ ಜನಗಳು ಏನು ತಮ್ಮ ವಸ್ತುಗಳು ಸಂಗ್ರಹ ಮಾಡ್ಕೊಳಕ್ ಹೋಗ್ಯಾರ, ಅವರು ಸಾಯಂಕಾಲದವರೆಗೂ ಇಲ್ಲಿಗೆ ಬಂದು ಅಟೆಂಡ್ ಆಗೋರು ಇದ್ದಾರೆ. ಹಾಗಾಗಿ ಎಲ್ಲರೂ ನಾವು ರಾತ್ರಿ ಆದ್ರೂ ನಾವು ಪ್ರತಿಭಟನೆ ಮಾಡೋದಕ್ಕೆ ನಾವು ತಯಾರಿದ್ದೀವಿ.
ಇಲ್ಲ, ಯಾಕಂದ್ರೆ ಈ ಹಿಂದೆ ಸಹಿತ ನೀವು ಪುರಸಭೆ ಎದುರು ಪ್ರೊಟೆಸ್ಟ್ ಮಾಡಾಕತ್ತಿದ್ರಿ, ಅವಾಗೂ ಸಹಿತ ನಾವು ಅಹೋರಾತ್ರಿ ಧರಣಿ ಮಾಡ್ತೀರಿ ಅಂತ ಹೇಳಿದ್ರಿ, ಬಟ್ ಅದು ಸಹಿತ ಅರ್ಧಕ್ಕೆ ನಿಂತೋಯ್ತು. ನಿಮ್ಮಲ್ಲಿ ಸಹಿತ ಏನಾದ್ರೂ ಈ ತರದ್ದು ಒಬ್ರು ಬೇಡ ಅನ್ನೋದು ಬೇಡ ಅನ್ನೋದು ಓಕೆ, ಹಂಗೇನಾದ್ರೂ ಆಗಿ ನಿಮ್ ಹೋರಾಟಕ್ಕೆ ಹಿನ್ನಡೆ ಆಗ್ತದೆ ಅನ್ನುವಂಥದ್ದು. ಪುರಸಭೆದು ಫೇಲ್ಯೂರ್ ಆಗಿದೆ ನಿಮ್ದು, ನಿಮ್ ಹೋರಾಟ ಸಹಿತ ಅಲ್ಲಿ ಫೇಲ್ಯೂರ್ ಆಗಿದೆ. ಅದೇ ರೀತಿ ಇಲ್ಲಿ ಅದೇ ರೀತಿ ಆಗುತ್ತಾ ಅಂತ ಅನ್ಸುತ್ತಾ?
ಇಲ್ಲಿ ನಾನು ಆಗ್ಲೇ ಹೇಳಿದೆ, ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು ಮಧ್ಯೆ ಗುದ್ದಾಟ ನಡೆದಿದೆ ಅಂತ ಹೇಳಿ. ಇವತ್ತು ಈ ಜನರ ಮಧ್ಯೆ ಹಾಲಿ ಶಾಸಕರ ಕಾರ್ಯಕರ್ತರಲ್ಲಿ ಯಾರೇ ಅಲ್ಲಿ ಅವ್ರು ಯಾರು ಜನರ ಹಿಂದೆ ಪುರಸಭೆ ಮುಂದೆ ಪ್ರತಿಭಟನೆ ಮಾಡಿದ್ರು, ಅವರು ಅದೇ ಪಕ್ಷದ ಕಾರ್ಯಕರ್ತರೇ ಮಾಡಿದ್ರು. ಇವತ್ತು ಅಪೋಸಿಷನ್ ಪಾರ್ಟಿಯಲ್ಲಿ ಇದ್ದವ್ರು ಪ್ರತಿಭಟನೆ ಮಾಡ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಬಡವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ. ಆ ದೃಷ್ಟಿಯಿಂದ ವಿರೋಧ ಪಕ್ಷದೊಳಗಿದ್ದಂಥವ್ರು ಯಾರು ಪ್ರತಿಭಟನೆ ಮಾಡ್ಲಿಲ್ಲ, ಅದಕ್ಕೆ ಆಸ್ಪದ ಕೊಡ್ಲಿಲ್ಲ. ಏನಾದ್ರೂ ಮಾಡಿ ಬಗೆಹರಿಸೋಣ ಅಂತ ಹೇಳಿ ಶಾಸಕರನ್ನು ಮಾತಾಡಿದ್ರು. ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋಕಂತ ವಿಚಾರ ಇವತ್ತು ಎಲ್ಲ ಹಾಲಿ ಶಾಸಕರ ಬಳಿ ನಿಚ್ಚಳವಾಗಿ ಕಾಣಲಕತ್ತದ ಅಂತ ಹೇಳ್ತೀನಿ.
ಇದಿಷ್ಟು ಸ್ನೇಹಿತರೆ, ಅವ್ರು ಏನು ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು ಸಹಿತಾನು ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ನಮ್ಗೆ ನ್ಯಾಯ ಕೊಡಿಸುವಂತ ಕೆಲಸಗಳನ್ನ ಮಾಡ್ತಾ ಇಲ್ಲ. ಸಾಧ್ಯವಾದಷ್ಟು ಇಲ್ಲಿಂದ ನಮ್ಮನ್ನು ಒಕ್ಕಲೆಬ್ಬಿಸುವಂತ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಬೆಂಗಳೂರು ತನಕ ಹೋಗಿ ಬಂದ್ರು ಸಹಿತ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ. ಈಗ ನಮ್ಮ ಇಲ್ಲಿ ಏನು ಕುಳಿತಿದೀವಿ ನಾವು, ಇಷ್ಟು ಜನ ಇಲ್ಲಿದೀವಿ, ಉಳಿದವರೆಲ್ಲರೂ ಅಲ್ಲಿ ಮನೆಗಳನ್ನ ಕಿತ್ತುತ್ತಾ ಇದ್ದಾರೆ, ಡೆಮಾಲಿಷನ್ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ನಮ್ಮ ಮನೆಗಳನ್ನ ಅಲ್ಲಿರುವಂತ ವಸ್ತುಗಳನ್ನ ಉಳಿಸಿಕೊಳ್ಳೋ ಸಂದರ್ಭದಲ್ಲಿ ನಮ್ಮವರೆಲ್ಲ ಅಲ್ಲಿ ಹೋಗಿದ್ದಾರೆ. ನಿನ್ನೆ ರಾತ್ರಿ ಮಧ್ಯರಾತ್ರಿಯಿಂದನೇ ನಾವು ಇಲ್ಲಿಂದ ಹೋರಾಟವನ್ನ ಮಾಡ್ಕೊಂಡ್ರೆ ಇಲ್ಲಿ ಅಂತ ಅರವತ್ತು ಧರಣಿಗಳನ್ನ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಸಹಿತನೂ ನಾವು ಇಲ್ಲೇ ಕೂತ್ಕೊಂಡು ನಮಗೆ ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಲ್ಲಿ ಸೋಂಪುರ ರಸ್ತೆಯಲ್ಲಿ ಇರುವಂತ 842 ಜಾಗದಲ್ಲಿ ಏನ್ ಆಗ್ತಾ ಇದೆ, ವಸ್ತುಸ್ಥಿತಿ ಏನ್ ನಡೀತಾ ಇದೆ, ಅಲ್ಲಿ ಡೆಮಾಲಿಷನ್ ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅಲ್ಲಿ ನೋಡ್ಕೊಂಡ್ ಬರೋಣ ಬನ್ನಿ.
ಅಲ್ಲಿ ಏನಾದ ಅಣ್ಣ ಪೂರ ಹಿಂದದ ಇನ್ನ ನಾಲ್ಕೈದು ಪ್ಲಾಟ್ ಅವ.
ಇದು ಲಾಸ್ಟ್.
ಹಲೋ ರೀ, ಒಂದು ನಾಲ್ಕು ಮಂದಿ ಹೊಂಟಾರ, ನಾಲ್ಕೈದು ಮಂದಿ. ಹಾಂ, ಆಟೋ ತೊಗೊಂಡು ಹೊಂಟಾರ. ಹಾಂ ಹಾಂ, ಬರ್ತಾರೆ ನೋಡಿರಿ, ಒಂದು 10 ನಿಮಿಷ.
ಕೋರ್ಟ್ಗೆ ನಾವು ಉತ್ತರ ಕೊಡೋದು ಒಂದ್ ಹಂತಕ್ಕೆ ಇರ್ತದೆ.
ಕೋರ್ಟ್ ಅಲ್ಲಿ ಲಾಸ್ಟ್ ಟೈಮ್
ನೋಡ್ರಿ, ನಮಗ್ ಸಾಯಿ ಹೊಡಿಲಕ್ ಹೋಗ್ಬೇಡ್ರಿ, ಸಾಯಿ ಹೊಡಿಬೇಡ್ರಿ.
ಈಗ ನೋಡಮ್ಮ, ಲಾಸ್ಟ್ ಟೈಮ್ ನಿಮ್ಗೆ ಆಗಬಾರ್ದು, ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು AC madam ಅವರು, AC madam ಅವರು, ನಾನು AC madam ಅವರು, ನಾನು ತಹಸೀಲ್ದಾರ್ ಸಾಹೇಬರು, ಮತ್ತೆ PS ಅವರು ಹೊಸ ಮಂದಿ ಕೂಡಿ ಕೋರ್ಟಲ್ಲಿ ಹೋಗಿ ಅಫಿಡವಿಟ್ ಬರ್ಸ್ಕೊಂಡ್ರ.
ಹಾ ಸಾಯಿ ಹೊಡಿಬೇಡ್ರಿ, ಬದುಕ್ಸ್ರಿ ನಮಗ, ಉಳಸ್ರಿ. ಇನ್ನಾದ್ರೂ ನಮಗ ಏನ್ರ ಮಾಡ್ರಿ. ಆಯ್ತು ಇಲ್ಲಿ ನ್ಯಾಯನೇ ಇಲ್ರಿ, ನ್ಯಾಯ ಇಲ್ಲ ಇಲ್ಲಿ. ಬಡವ್ರಿಗೆ ಹಕ್ಕ ಇಲ್ರಿ.
ನಮ್ ಕಡೆಯಿಂದ ಅಫಿಡವಿಟ್ ಬರ್ಸ್ಕೊಂಡ್ರ, ನಾವು ಎಷ್ಟೊತ್ತಿದ್ರು 10ನೇ ತಾರೀಕು ಒಳಗ ಕಿತ್ತಿ ಕೊಡ್ಬೇಕಂತೇಳಿ.
ಒಟ್ಟ ತೆಗದ್ ಬಿಡ್ರಿ ತಲೆಗಿಂದ. ಗೋರ್ಮೆಂಟ್ ಏನ್ ಮಾಡ್ತೀರಿ ನೋಡ್ರಿ, ಉಳಿಸ್ತೀರೋ ಅವನಿಗೆ ಏನ್ ಬಗೆಹರಿಸ್ತೀರ? ಒಬ್ಬನಿಗೆ ಇಟ್ಟು ಜನಕ್ಕ ಒಬ್ಬನಿಗೆ ಸಾಯಿ ಹೊಡೆಯೋದು ನೋಡ್ತೀರಿ ನೀವು. ಇಟ್ಟು ಜನ ಸಾಯೋದ್ ಯಾರು ನೋಡಲ್ಲ ಆಗ್ಯಾರಿ. ಒಬ್ಬನಿಗೆ ಇಟ್ಟು ಮಂದಿ ಸಪೋರ್ಟ್ ಆಗಿ ನಿಂತೀರಿ.
ಅದು ಕೋರ್ಟ್ ಆದೇಶ ಐತವ. ಕೋರ್ಟ್ ಆದೇಶ ಇದೇನ್ ಬೇರೆದವ್ರು ಯಾರು ಪರ್ಸನಲ್ ಮಾಡಿದವರಲ್ಲ, ಕೋರ್ಟ್ ಜಜ್ಮೆಂಟ್ ಐತೆ ಅದು.
ಇಟ್ಟು ಜನಕ್ಕೆ ಯಾರು ಸಪೋರ್ಟ್ ಆಗಿರಿ ಹೇಳ್ರಿ. ಹಾ ರೀ, ಹಾ ರೀ.
ಕೋರ್ಟ್ ಜಜ್ಮೆಂಟ್ ಪ್ರಕಾರ ಫಾಲೋ ಮಾಡ್ಬೇಕು.
ಕೋರ್ಟ್ ಇಲ್ರಿ, ಕೋರ್ಟ್ ಜಜ್ಮೆಂಟ್ ಅಂದ್ರೆ ಇಟ್ಟು ಮಂದಿ ಕಾನೂನು ಕೈ ಎಲ್ಲಾರ್ಗಿ ಮೀರದೇನ್ ಹೇಳ್ರಿ.
ಹೌದು, ಕೋರ್ಟ್ ಜಜ್ಮೆಂಟ್ ಅಂದ್ರೆ ಹಂಗೆ ಅದು.
ಹ್ಞೂ ರೀ, ಮೀರಿ ನಮ್ಗ್ ಒಟ್ಟು ಮಂದಿ ಸಾವು ಹೊಡಿಲಕತ್ತಾರ್ರಿ.
ಕೋರ್ಟ್ ಮುಂದೆ ಯಾರು
ಕೋರ್ಟ್ ಮುಂದೆ ಈ ಕೋರ್ಟೇ
ಹಾ ರೀ,
ದೊಡ್ಡವರಲ್ಲ.
ಫೈನಲ್, ಕೋರ್ಟೇ ಫೈನಲ್ ಅಲ್ಲ.
ಒಬ್ಬರ ಪರವಾಗಿ ಇಟ್ಟು ಹೋರಾಡ್ತಾರೆ. ಇಟ್ಟು ಜನಕ್ಕೆ ಯಾರು ಕಾಪಾಡಲ್ಲ ಆಗ್ಯಾರಲ್ರಿ.
ಅವನ ಪರವಾಗಿ ಕೋರ್ಟ್ ಆದೇಶ ಮಾಡದ ಅಂತ ಹೇಳತ್ತೀವಿ. ಕೋರ್ಟ್ ಮುಂದೆ ಯಾರು ಇಲ್ಲ, ಕೋರ್ಟ್ ಮುಂದೆ ಎಲ್ಲಾರು ಜೀರೋ,
ಹಾ ರೀ, ಮತ್ ಮುನ್ಸಿಪಾಲ್ಟಿ ಅವ್ರ ಏನ್ ಮಾಡಿದ್ರಿ ನಮಗ?
ಎಲ್ಲಾರು ಒಂದೇ ಅದ.
ಮುನ್ಸಿಪಾಲ್ಟಿ ಅವ್ರ ಏನ್ ಮಾಡಿದ್ರಿ?
ನೀವು ಅದನ್ನ ಅವ್ರು ಕೇಳ್ಕೋಬೇಕು.
ಕೋರ್ಟ್ ಮುಂದ್ ನಾವ್ ಜೀರೋ ಆದೇವಿಲ್ರಿ, ಜೀರೋ ಆದೇವ್ ಬಿಡ್ರಿ ಹೋಗ್ಲಿ.
ಅದನ್ನ ಏನ್ ಈಗ ನಿಮಗ ಒಂದ್ ತಡಿಯಮ್ಮ ಒಂದ್ ನಿಮಿಷ, ಒಂದ AC
ನಮ್ ಮುನ್ಸಿಪಾಲ್ಟಿ ಅವ್ರು ಕೊಟ್ಟಿರಿ ನಮಗ್ರಿ. municipality ಅವ್ರು ನಮ್ಗ್ ಏನ್ ಮಾಡಿದ್ರಿ ಹೇಳ್ರಿ ಸರ್? ನಮ್ಗ್ ಎಲ್ಲಾರ ನಮಗ್ ಇನ್ನಾದ್ರೂ ನಾವ್ ಕಿತ್ಕೊಂಡ್ ಹೋಗ್ಬೇಕಾರ ಹೋಗ್ತೀವ್ರಿ, ನಮಗ್ ಪರಿಹಾರ ಕೊಡ್ರಿ.
ಅರೌಂಡ್ ಒಂದ ತಡಿ ತಡಿ ಒಂದ್ ನಿಮಿಷ, 15 20 ಒಂದ್ ನಿಮಿಷ ತಡಿಯಮ್ಮ.
ಹ್ಞೂ ಹೇಳ್ರಿ.
15-20 ನಿಮಿಷದಿಂದ ಇಂಡಿ AC madam ಅವರು, DSP ಸಾಹೇಬ್ರು ಎಲ್ಲಾರು ಬಂದು ಇಲ್ಲಿ ಮೀಟಿಂಗ್ ಮಾಡಿದ್ರು. ಏ ಗಾಬರಿ ಮಾಡ್ಬೇಡ, ಗಾಬರಿ ಮಾಡ್ಬೇಡ್ರಿ. ನೀರ್ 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 ಕುಡಿ, ನೀರ್.